ಸ್ವಾಗತವನ್ನು ಕೋರ್ತಾ, ಇವತ್ತು ನಾಳಿನ ದಿವಸ ಶ್ರೀ ಶಿವಕುಮಾರ್ ಶೆಖರಯ್ಯಕೆಂಬಾವಿ ಮಠ, ಎ ಕೆಂಬಾವಿ ಹಿರೇಮಠ ಅಂತಾರೆ. ಅವರು ಇಲ್ಲಿ ಇಳಕಲ್ ನಗರದವರೇ ಅಲ್ಲ, ಅವರು ಕುಷ್ಟಗಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಅನಂತಸಾಗರ ಗ್ರಾಮದವರು. ಅವರು ಇಲ್ಲಿ ನಮ್ಮ ಸ್ಥಳೀಯ ಇಳಕಲ್ ನಗರದವರನ್ನು ಮತ್ತು ಇಳಕಲ್ ತಾಲೂಕಿನ ಪತ್ರಕರ್ತರ ಹಕ್ಕುಗಳನ್ನು ಚ್ಯುತಿ ಮಾಡಿ ಹಾಗೂ ಇಲ್ಲಿ ಅರ್ಹರಿದ್ದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಕಡೆಗಣಿಸಿ ಅವರ ಒಂದು ಪ್ರಭಾವ ಮತ್ತು ಪ್ರಚೋದನೆಯನ್ನು ಆಸೆ ಆಮಿಷಕ್ಕೆ ಒಳಪಡಿಸಿ ಬಹುತೇಕ ನಮ್ಮ ತಾಲೂಕಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಆ ಪ್ರಶಸ್ತಿಯನ್ನು ಅದು ತಾಲೂಕು ಆಡಳಿತ ತಕ್ಷಣ ಹಿಂಪಡೆದು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು. ಗುಂಡಾ ಕಾಯ್ದೆಯಡಿ ಅವರು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಯಾಕಂತಂದರೆ ಭಾರತೀಯ ಸುರಕ್ಷಾ ಕಾಯ್ದೆ ಅನ್ವಯ ಅವರನ್ನು ಮೇಲೆ ಕ್ರಮ ಜರುಗಿಸಬೇಕು. ಇದಕ್ಕೆ ಸಂಬಂಧಿಸಿದಂಥ ಅವರು ಇಳಕಲ್ ನಗರದವರೇ ಆಗಿದ್ದಲ್ಲಿ ಅನಂತಸಾಗರ ಇತ್ತೀಚೆಗೆ ನಡೆದ ಮೊನ್ನೆ ನವೆಂಬರ್ ತಿಂಗಳಲ್ಲಿಯೇ ನಡೆದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅನಂತಸಾಗರ ತಾಲೂಕಾ ಕುಷ್ಟಗಿ ಜಿಲ್ಲೆ ಕೊಪ್ಪಳ ಇದರಲ್ಲಿ ಪ್ರ ಅಲ್ಲಿ ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರುತ್ತಾರೆ. ಒಂದು ವೇಳೆ ನಮ್ಮ ಇಳಕಲ್ ನಗರದವರೇ ಇದ್ದಿತ್ತು ಇದ್ದಲ್ಲಿ ನಮ್ಮ ಇಳಕಲ್ ನಗರ ಏನಾದರೂ ಕೊಪ್ಪಳ ಜಿಲ್ಲೆಯ ಅನಂತ ಕುಷ್ಟಗಿ ತಾಲೂಕಿನ ಅನಂತಸಾಗರ ವ್ಯಾಪ್ತಿಗೆ ಒಳಪಡುತ್ತದೆಯೇ ಅಥವಾ ಅಲ್ಲಿ ವ್ಯಾಪ್ತಿಗೆ ಒಳಪಟ್ಟಿತ್ತಂದ್ರೆ ನಾವು ಸ್ವ ಸಂತೋಷದಿಂದ ಸ್ವಾಗತವನ್ನು ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಇಳಕಲ್ ತಾಲೂಕು ಏನು ಜನರಿಗೆ ಹಾಗೂ ಇಳಕಲ್ ನಗರದವರಿಗೆ ಎಲ್ಲರಿಗೂ ಮುನ್ನೂರ ಎಪ್ಪತ್ತೊಂದು ಮೀಸಲಾತಿ ಸೌಲಭ್ಯವನ್ನು ನಮ್ಮ ಎಲ್ಲರ ಇಳಕಲ್ ತಾಲೂಕಿನ ಜನತೆಗೆ ದೊರಕಲಿ. ನಮ್ಮ ನಗರದವರನ್ನು ಒಳಗೊಂಡಂತೆ ಮುನ್ನೂರ ಎಪ್ಪತ್ತೊಂದರ ಸೌಲಭ್ಯವನ್ನು ನಮಗೂ ಕೂಡ ಕೊಡಲಿ. ಯಾಕಂದ್ರೆ ಇವರು ಅನಂತಸಾಗರದವ್ರಿಗೆ ಕೊಟ್ಟಾರಪ್ಪ ಅಂತಂದ್ರೆ ಇಲ್ಲಿ ತಾಲೂಕು ಆಡಳಿತ ಯಾವ ರೀತಿ ಇವ ಮೋಸ ಮಾಡಿದ್ದಾನೆ ಅಥವಾ ತಪ್ಪು ಮಾಹಿತಿ ನೀಡಿದ್ದಾರೋ ಅನ್ನೋದನ್ನು ಪರಿಗಣಿಸಿ ನಾಳೆ ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬ ಈ ಪ್ರತಿಭಟನೆ ಮೂಲಕ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತೀವಿ. ತದನಂತರ ಮನವಿ ಕೊಟ್ಟ ನಂತರ ಅಲ್ಲಿಂದ ಸಭೆಯನ್ನು ವಿಸರ್ಜನೆ ಆಗುತ್ತದೆ. ಈ ಪ್ರತಿಭಟನೆ ಹೊರಡುವ ಸ್ಥಳ ಬಸವೇಶ್ವರ ಸರ್ಕಲ್ ದಿಂದ ಪ್ರಾರಂಭವಾಗಿ ಈ ಬಸ್ ನಿಲ್ದಾಣ, ಗಂಟಿ ಸರ್ಕಲ್, ಕೇಂದ್ರ ಶಾಲೆ, ವಾಲ್ಮೀಕಿ ಸರ್ಕಲ್ ಮುಖಾಂತರ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗುತ್ತೆ. ಇಲ್ಲಿಗೆ ಈ ಮುಖಾಂತರ ಹೋಗಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟು ಅವರನ್ನು ಗುಂಡಾ ಕಾಯ್ದೆಯಡಿ ಅವ್ರನ್ನ ಗಡಿಪಾರು ಮಾಡಿ ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ ಹಾಗೂ ಅವರು ಸಂಸದೀಯ ಕೊಪ್ಪಳ ಜಿಲ್ಲೆಯ ಸಂಸದೀಯ ಚುನಾವಣೆಯಲ್ಲಿ ಸಂಬಂಧಪಟ್ಟಂಥ ವೋಟರ್ ಇನ್ಫಾರ್ಮೇಶನ್ ಇದು. ಹಾಗೂ ಅವರು ಇತ್ತೀಚೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಹನುಮಸಾಗರ ಮಾದರಿ ಮತಪತ್ರವನ್ನು ಮಾಡಿದ ಚುನಾವಣೆಗೆ ಸ್ಪರ್ಧಿಸಿದಂಥ ಶ್ರೀ ಶಿವಕುಮಾರ್ ಶೆಖರಯ್ಯಕೆಂಬಾವಿ ಮಠ, ಇದು ಅವರ ಒಂದು ಇದು ಮತಪತ್ರ. ಅಲ್ಲಿ ಅಣು ಪ್ರಿಂಟರ್ಸ್ ಮಾಲೀಕರ ಪ್ರೆಸ್ಸಿನ ಇದು ಗುರುತಿನ ಚೀಟಿ. ಇಲ್ಲಿ ಅವರು ನಾ ಇಲ್ಕಲ್ದವರೇ ಅಂತ ಸುಳ್ಳು ಘೋಷಣೆಯನ್ನು ಘೋಷಿಸಿದಂಥ ಪತ್ರ ಇದು. ರಾಜ್ಯೋತ್ಸವ ಪಟ್ಟಿಯನ್ನು ಪಡೆದಂಥ ಒಂದೇ ನಂಬರ್ ದೃಶ್ಯ ಮಾಧ್ಯಮ ಅಂತ ವರದಿಗಾರರಾಗಿ ಕಳಿಸಿರುವಂಥದ್ದು. ನಾವು ಮೊನ್ನೆ ಸ್ಟ್ರೈಕ್ ಅನುಮತಿಗೆ ಈಗಾಗಲೇ ನಾವು ಇವರು ಶ್ರೀ ಶಿವಕುಮಾರ್ ಶೆಖರಯ್ಯಕೆಂಬಾವಿ ಹಿರೇಮಠ ಇವರಿಂದಾಗಿ ನಮ್ಮ ಇಳಕಲ್ ನಗರದಲ್ಲಿ ಇರ್ತಕ್ಕಂಥ ಮತ್ತು ಇಳಕಲ್ ತಾಲೂಕಿನಲ್ಲಿ ಇದ್ದಂಥ ಪತ್ರಕರ್ತ ಎಲ್ಲ ಸ್ನೇಹಿತರಿಗೂ ಕೂಡ ಒಂದು ಕಳಂಕವನ್ನು ಉಂಟು ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಸಮಾಜದಲ್ಲಿ ನಿಷ್ಕಳಂಕವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕಾರಣ ಯಾವುದೇ ರೀತಿ ಈ ವರದಿಯನ್ನು ಮಾಡ್ತಾ ಅವರು ಸೇವೆಯಲ್ಲಿ ಮಾಡ್ತಾ ಇರೋದು ಶ್ಲಾಘನೀಯವಾಗಿದೆ. ಆದರೆ ಇದಕ್ಕೆ ಕಪ್ಪು ಚುಕ್ಕೆಯಂತೆ ಇವರು ನಮಗೆ ಇಲ್ಲಿ ಪತ್ರಕರ್ತರಿಗೆ ಕಪ್ಪು ಮಸಿ ಬಳಿಯುವ ಒಂದು ಪ್ರಯತ್ನ ಕೂಡ ಇದಾಗಿದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಇದು ಅತ್ಯಂತ ಹೀನಾಯ ಮತ್ತು ಖಂಡನೀಯ ಹಾಗೂ ವಿಷಾದನೀಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.